ನಮಸ್ಕಾರ. ಸದ್ಯ ICC champions trophy ಪಾಕಿಸ್ತಾನದಲ್ಲಿ ನಡೀತಾ ಇದೆ. ಈ ಸಲ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನ ಆಯೋಜನೆ ಮಾಡುವ ಹಕ್ಕನ್ನ ಪಾಕಿಸ್ತಾನ ಪಡೆದುಕೊಂಡಿದೆ. ಈಗಾಗಲೇ ಅನೇಕ ಮ್ಯಾಚ್ಗಳು ಕೂಡ ನಡೀತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತೈದರ Bharat Pakistan match, high voltage match ನಡೀತಾ ಇರೋದು ಇದೇ ಭಾನುವಾರ. ಭಾನುವಾರ ಮ್ಯಾಚ್ಗಾಗಿ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಆದ್ರೆ ಅದಕ್ಕೂ ಮುನ್ನ ದಿನ ಶನಿವಾರವೇ ಪಾಕಿಸ್ತಾನದ ಗಡಾಫಿ ಮೈದಾನದಲ್ಲಿ ಭಾರತದ ರಾಷ್ಟ್ರಗೀತೆ ಮೊಳಗಿದೆ. ಅರೆ, ಅದ್ ಹೇಗೆ ಅಂತ ಕೇಳ್ತಿದ್ದೀರಾ? ಹೌದು, ಅದರಲ್ಲೂ ಪಾಕಿಸ್ತಾನದಲ್ಲಿ ಭಾರತದ ರಾಷ್ಟ್ರಗೀತೆ ಮೊಳಗೋದಕ್ಕೆ ಕಾರಣ ಆಗಿದ್ದೇನು ಅಂತ ಹೇಳಿದ್ರೆ ಪಿಸಿಬಿಯ ಒಂದು ರೀತಿಯಾದಂತಹ ಎಡವಟ್ಟು. ಆಸ್ಟ್ರೇಲಿಯಾ ಹಾಗೆಯೇ ಇಂಗ್ಲೆಂಡ್ ನಡುವಿನ ಬಿ ಗುಂಪಿನ ಮ್ಯಾಚ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ಆ ಮ್ಯಾಚ್ಗಿಂತಲೂ ಮೊದಲೇ, ನಿಮ್ಗೆ ಗೊತ್ತಿರುವ ಹಾಗೆ, ಮ್ಯಾಚ್ಗಿಂತ ಮುನ್ನ ಆಯಾ ದೇಶಗಳ ರಾಷ್ಟ್ರಗೀತೆಗಳನ್ನ ಅಲ್ಲಿ ಮೊಳಗಿಸಲಾಗುತ್ತೆ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ನಡುವಿನ ಮ್ಯಾಚ್ಗಿಂತ ಮುಂಚೆ ಆ ಎರಡು ದೇಶಗಳ ರಾಷ್ಟ್ರಗೀತೆಯನ್ನ ಮೊಳಗಿಸುವಂತಹ ಸಂದರ್ಭದಲ್ಲಿ ಒಂದು ದೇಶದ ರಾಷ್ಟ್ರಗೀತೆಯನ್ನ ಮೊಳಗಿಸಲಾಗುತ್ತೆ. ಆ ನಂತರ ಮತ್ತೊಂದು ದೇಶದ ರಾಷ್ಟ್ರಗೀತೆಯನ್ನು ಮೊಳಗಿಸೋದಕ್ಕಿಂತ ಮುಂಚೆ ಭಾರತದ ರಾಷ್ಟ್ರಗೀತೆಯನ್ನ ಅಲ್ಲಿ ಮೊಳಗಿಸಲಾಗುತ್ತೆ. ಭಾರತ ಭಾಗ್ಯ ವಿಧಾತ ಅನ್ನುವಂತಹ ಗೀತೆ ಮೊಳಗ್ತಾ ಇರುವಂತಹ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಕಟ್ ಮಾಡಿ ಆ ನಂತರ ಮತ್ತೊಂದು ದೇಶದ ರಾಷ್ಟ್ರಗೀತೆಯನ್ನ ಅಲ್ಲಿ ಮೊಳಗಿಸಲಾಗುತ್ತೆ. ಇದು ಸಾಕಷ್ಟು ಚರ್ಚೆಗೂ ಕೂಡ ಕಾರಣ ಆಗಿದೆ.